ವಸಂತ್ ಗಿಳಿಯಾರ್ ವಿರುದ್ಧ ಇದೀಗ ಮತ್ತೊಂದು ಎಫ್ಐಆರ್ ದಾಖಲಾಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ವಸಂತ್ ಗಿಳಿಯಾರ್ ವಿರುದ್ಧ ಇದೀಗ ಮತ್ತೊಂದು ಎಫ್ಐಆರ್. ಎಸ್, Dharmasthala case ಸಂಬಂಧಪಟ್ಟಂತೆ ಗಿಳಿಯಾರ್ ವಿರುದ್ಧ ಇದೀಗ ಎಫ್ಐಆರ್ ದಾಖಲಾಗಿದೆ. ಸಾಮಾಜಿಕ ಕಾರ್ಯಕರ್ತ ವಸಂತ್ ಗಿಳಿಯಾರ್ ಗಿಳಿಯಾರ್ ವಿರುದ್ಧ ಈಗ ಮತ್ತೊಂದು ಎಫ್ಐಆರ್ ದಾಖಲು. ಮೈಸೂರಿನ ವಿಜಯನಗರ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಗಿಳಿಯಾರ್ ವಿರುದ್ಧ ಎಫ್ಐಆರ್ ದಾಖಲಾಗಿರುವಂಥದ್ದು. ಒಡನಾಡಿ ನಿರ್ದೇಶಕರಾಗಿರುವಂತಹ ಸ್ನ್ಯಾನಿ ಅವರು ದೂರನ್ನ ಕೊಟ್ಟಿದ್ದಾರೆ. ಆಧಾರರಹಿತ ಹೇಳಿಕೆ ವಸಂತ್ ಗಿಳಿಯಾರ್ ಕೊಟ್ಟಿದ್ದಾರೆ. ನೋಡಿ, ನನ್ನ ವೈಯಕ್ತಿಕ ಶಾಂತಿಯುತ ಜೀವನಕ್ಕೆ ಧಕ್ಕೆ ಆಗ್ತಾ ಇದೆ, ಹೀಗಾಗಿ ಕಾನೂನು ಕ್ರಮವನ್ನ ಜರುಗಿಸಬೇಕು ಅಂತ. ಸೊ ಈಗ ಒಡನಾಡಿಯ ನಿರ್ದೇಶಕರು ಒಂದು ಕಡೆ, ಸೊ ಈ ರೀತಿಯಾದ ಅಂದ್ರೆ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಎರಡು ಮೂರು ಎಫ್ ಐ ಆರ್ ದಾಖಲಾಗಿದೆ ವಸಂತ್ ಗಿಳಿಯಾರ್ ವಿರುದ್ಧ. ಅದಂದ್ರೆ ಒಂದ್ ಕಡೆ ಪ್ರಚೋದನೆ ಆದಂತ ಒಂದಿಷ್ಟು ಭಾಷಣ ಮಾಡಿದ್ರು ಅನ್ನುವಂಥ, ಮತ್ತೊಂದು ಕಡೆ ಮತ್ತೊಂದು ಕಡೆ ಈ ರೀತಿಯಾದಂಥ ಪೋಸ್ಟ್ಗಳನ್ನು ಮಾಡಿದ್ದಾರೆ ಅಂತ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಈ ರೀತಿಯಾದಂಥ ಎಫ್ ಐ ಆರ್ ದಾಖಲಾಗ್ತಾ ಇತ್ತು. ಈಗ ಮತ್ತೊಂದು ಎಫ್ ಐ ಆರ್ ದಾಖಲಾಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು ಸಹಜವಾಗಿ ನಾವು ಗಮನಿಸ್ತಾ ಇದ್ದೀವಿ. ಸಾಮಾಜಿಕ ಕಾರ್ಯಕರ್ತ ವಸಂತ್ ಗಿಳಿಯಾರ್ ವಿರುದ್ಧ ಅಂತಂದ್ರೆ ಈಗಾಗಲೇ ವಸಂತ್ ಗಿಳಿಯಾರ್ ವಿರುದ್ಧ ಈಗ ಮತ್ತೊಂದು ಎಫ್ ಐ ಆರ್ ದಾಖಲು ಅನ್ನುವಂಥದ್ದು ಇದೆಯಲ್ಲ, ಯಾಕೆ, ಏನ್ ಕತೆ, ಯಾವ ಭಾಗದಲ್ಲಿ ಅಂತಂದ್ರೆ ಮೈಸೂರಿನ ವಿಜಯನಗರ ಠಾಣೆಯಲ್ಲಿ ಎಫ್ ಐ ಆರ್ ದಾಖಲಾಗಿದೆ ಗಿಳಿಯಾರ್ ವಿರುದ್ಧ. ಒಡನಾಡಿಯ ನಿರ್ದೇಶಕರು ಇದನ್ನ ದೂರನ್ನ ಆಧಾರದ ಮೇಲೆ ಒಂದಿಷ್ಟು ಇಲ್ಲಿ ಎಫ್ ಐ ಆರ್ ದಾಖಲಾಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇರುವಂಥ. ನೋಡಿ, ಆಧಾರ ರಹಿತ ಹೇಳಿಕೆ ವಸಂತ್ ಗಿಳಿಯಾರ್ ಅವರು ಕೊಟ್ಟಿದ್ದಾರೆ. ನೋಡಿ, ನನ್ನ ವೈಯಕ್ತಿಕ ಶಾಂತಿಯುತ ಜೀವನಕ್ಕೆ ಧಕ್ಕೆ ಆಗ್ತಿದೆ, ಸೊ ಹಾಗಾಗಿ ನೀವು ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು ಅಂತ ವಸಂತ್ ಗಿಳಿಯಾರ್ ವಿರುದ್ಧ ಇದೀಗ ಒಡನಾಡಿ ನಿರ್ದೇಶಕರು ದೂರನ್ನ ಕೊಟ್ಟಿದ್ದಾರೆ ಅನ್ನುವಂಥ ಒಂದಿಷ್ಟು ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು ಗಮನಿಸ್ತಾ ಇದ್ದೀವಿ. ಒಂದು ಕಡೆ ಇದೇ ಫ್ರೀಡಂ ಪಾರ್ಕ್ನಲ್ಲಿ ಆಡಿದಂತ ಒಂದು ಮಾತು ಕೂಡ ಸಾಕಷ್ಟು ಮುಳುಬಾಗಿತ್ತು. ಕ್ರೈಸ್ತ ಬಾಂಧವರು ಕೂಡ ವಸಂತ್ ಗಿಳಿಯಾರ್ ವಿರುದ್ಧ ಒಂದಿಷ್ಟು ಎಫ್ ಐ ಆರ್ ದಾಖಲಾಗಿತ್ತು. ಅದಾದ ನಂತರ ಈಗ ಒಡನಾಡಿಯ ನಿರ್ದೇಶಕರು ಕೂಡ ಸ್ವತಃ ನೋಡಿ, ನನ್ನ ವೈಯಕ್ತಿಕ ಜೀವನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನು ಯಾವ ಆಧಾರದಲ್ಲಿ ಒಂದಿಷ್ಟು ಆಧಾರರಹಿತ ಹೇಳಿಕೆ ವಸಂತ್ ಗಿಳಿಯಾರ್ ಅವರು ಕೊಟ್ಟಿದ್ದಾರೆ, ಏನು ಆಧಾರ ಇದೆಯಾ ಅಥವಾ ಇಲ್ವಾ, ಅವರ ಹತ್ರ ಯಾವ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ನನ್ನ ವೈಯಕ್ತಿಕ ಶಾಂತಿಯುತ ಜೀವನಕ್ಕೆ ಧಕ್ಕೆ ಆಗ್ತಾ ಇದೆ, ಸೊ ಹೀಗಾಗಿ ನೀವು ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಿ ಅಂತ ಎಫ್ ಐ ಆರ್ ದಾಖಲಾಗಿರುವಂಥದ್ದು. ಸೊ ಮುಂದಿನ ದಿನಗಳಲ್ಲಿ ಪೊಲೀಸ್ ಅಧಿಕಾರಿಗಳು ಯಾವ ರೀತಿಯಾದಂಥ ಕ್ರಮವನ್ನು ಕೈಗೊಳ್ತಾರೆ ಅಂತ ನಾವು ಇಲ್ಲಿ ಕಾದು ನೋಡಬೇಕು.